ಚಿಕ್ಕನಾಯಕನಹಳ್ಳಿ ಮಾರುತಿನಗರದ ಹೊರವಲಯದಲ್ಲಿರುವ ಬ್ಯಾಲಕೆರೆ ರಸ್ತೆಯಲ್ಲಿನ ದಾಸಿಹಳ್ಳಿ ಬಳಿ ದಲಿತ ಬಂಧುಗಳು ನಿರ್ಮಿಸಿರುವ ಮಸಿಯಮ್ಮ ದೇವಸ್ಥಾನ ಹಾಗೂ ಮುಜರಾಯಿ ಇಲಾಖೆಗೆ ಸೇರಿದ ಆಂಜನೇಯ ಸ್ವಾಮಿ ದೇವಸ್ಥಾನದ ಬಳಿ ಇರುವ ಖಾಲಿ ಗುಂಡಿಗಳಲ್ಲಿ ಚಿಕ್ಕನಾಯಕನಹಳ್ಳಿ ಪುರಸಭೆಯ ತ್ಯಾಜ್ಯ ವಾಹನಗಳು ನಿತ್ಯ ಕಸ ಸುರಿಯುತ್ತಿವೆ ಎಂದು ಪುರಸಭೆ ತ್ಯಾಜ್ಯ ವಾಹನಗಳ ವಿರುದ್ಧ ಸ್ಥಳೀಯರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಈ ಪ್ರದೇಶದಲ್ಲಿ ದಲಿತರೇ ನಿರ್ಮಿಸಿಕೊಳ್ಳುತ್ತಿರುವ ಮಸಿಯಮ್ಮ ದೇವಸ್ಥಾನವಷ್ಟೇ ಅಲ್ಲದೆ ಮುಜರಾಯಿ ಇಲಾಖೆಗೆ ಸೇರಿದ ಆಂಜನೇಯ ಸ್ವಾಮಿ ದೇವಸ್ಥಾನವೂ ಇದೆ. ನಿತ್ಯ ಹಲವಾರು ಮಂದಿ ಭಕ್ತರು ಬಂದು ಪೂಜೆ ಸಲ್ಲಿಸುವ ಈ ಜಾಗದಲ್ಲಿ ನಿತ್ಯ ಬೆಳಗ್ಗೆ ಪಟ್ಟಣದಿಂದ ಕಸ ತುಂಬಿದ ತ್ಯಾಜ್ಯ ವಿಲೇವಾರಿ ವಾಹನಗಳು ಬಂದು ಇಲ್ಲಿ ಕಸವನ್ನ ಡಂಪ್ ಮಾಡುತ್ತಿವೆ ಎಂದು ಇಲ್ಲಿನ ಭಕ್ತಾದಿಗಳು ಹಾಗೂ ಸ್ಥಳೀಯರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿ ಪ್ರತಿಭಟಿಸುತ್ತಿದ್ದಾರೆ. ಪಟ್ಟಣದ ಕೋಡುಗಲ್ ರಸ್ತೆಯಲ್ಲಿ ಕಸ ವಿಲೇವಾರಿಗೆಂದೇ ಆಧುನಿಕ ಯಂತ್ರಗಳಿಂದ ಸುಸಜ್ಜಿತವಾದ ತ್ಯಾಜ್ಯ ಘಟಕ ಲಭ್ಯವಿರುವಾಗ ಪಟ್ಟಣದ ಕಸವನ್ನ ತಂದು ದೇವಸ್ಥಾನಗಳ ಪಕ್ಕದಲ್ಲಿ ಸುರಿಯುತ್ತಿರುವ ಉದ್ದೇಶವೇನು ಎಂದು ಮಾರುತಿ ನಗರದ ಸುತ್ತಮುತ್ತಲಿನ ಭಕ್ತಾದಿಗಳು ಪ್ರಶ್ನಿಸುತ್ತಾರೆ. ಪಟ್ಟಣದ ದಲಿತ ಸಮುದಾಯದವರು ಅಪರೂಪಕ್ಕೆ ನಿರ್ಮಿಸಿಕೊಳ್ಳುತ್ತಿರುವ ಸಣ್ಣ ಗಾತ್ರದ ಮಸಿಯಮ್ಮ ದೇವಳದ ಮೇಲೆ ಕೆಲ ಮಂದಿ ಬಲಾಢ್ಯರ ಕೆಂಗಣ್ಣು ಬಿದ್ದಿರುವುದು ಇದಕ್ಕೆ ಕಾರಣವಿರಬಹುದು. ಹಾಗಾಗಿ ದಲಿತರ ಈ ದೇವಸ್ಥಾನ ನಿರ್ಮಾಣಕ್ಕೆ ವಿರೋಧ ವ್ಯಕ್ತಪಡಿಸುತ್ತಿರುವ ಕೆಲವು ಪಟ್ಟಭದ್ರ ಶಕ್ತಿಗಳು ಪಟ್ಟಣದ ತ್ಯಾಜ್ಯವನ್ನ ಇಲ್ಲಿ ತಂದು ಸುರಿಯುವ ಮೂಲಕ ಈ ಭೂ ಸುಕ್ಷೇತ್ರದ ಪ್ರದೇಶವನ್ನ ಕಲುಷಿತಗೊಳಿಸಿರುವ ದುರುದ್ದೇಶದಿಂದ ಇಂತಹ ಷಡ್ಯಂತ್ರ ಹೂಡಿರಬಹುದು ಎಂದು ದಲಿತ ಮುಖಂಡರು ಅನುಮಾನ ವ್ಯಕ್ತಪಡಿಸುತ್ತಿದ್ದಾರೆ. ಅಂಬೇಡ್ಕರ್ ವಾದಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಸಂಚಾಲಕರಾದ ರಮೇಶ್ ಯರೇಕಟ್ಟೆ, ದಲಿತ ಯುವ ನಾಯಕ ಭೀಮಾ ಬಂಧು, ಪ್ರವೀಣ್, ಸಿದ್ದೇಶ್ ಮತ್ತು ಚಂದ್ರಣ್ಣ ತೀವ್ರ ವಿರೋಧ ವ್ಯಕ್ತಪಡಿಸಿ ಇನ್ನೆರಡು ದಿನಗಳಲ್ಲಿ ಇಲ್ಲಿನ ಈ ದೇವಸ್ಥಾನದ ಪಕ್ಕದಲ್ಲಿ ಸುರಿದಿರುವ ತ್ಯಾಜ್ಯ ತೆರವಾಗದಿದ್ದರೆ ತಮ್ಮ ಸ್ವಂತ ಖರ್ಚಿನಲ್ಲಿ ಈ ಕಸವನ್ನ ಇಲ್ಲಿಂದ ಲೋಡ್ ಮಾಡಿ ತಂದು ನೇರವಾಗಿ ಚಿಕ್ಕನಾಯಕನಹಳ್ಳಿ ಪುರಸಭೆಯ ಎದುರಿಗೆ ಸುರಿಯುವ ಎಚ್ಚರಿಕೆ ನೀಡಿದ್ದಾರೆ. ತಮ್ಮ ಗಮನಕ್ಕೆ ತರದಂತೆ ಸ್ವತಃ ತ್ಯಾಜ್ಯ ವಿಲೇವಾರಿ ವಾಹನ ಚಾಲಕರೇ ಮಾಡಿರುವ ಕೆಲಸ ಇದು ಎಂದು ಸ್ಪಷ್ಟಗೊಳಿಸಿದ ಚಿಕ್ಕನಾಯಕನಹಳ್ಳಿ ಪುರಸಭೆ ಆರೋಗ್ಯ ನಿರೀಕ್ಷಕ ನರಸಿಂಹರಾಜು ಸೋಮವಾರ 6/10/2025ನೇ ಬೆಳಗ್ಗೆಯೇ ಅಲ್ಲಿಂದ ಕಸವನ್ನ ತೆರವುಗೊಳಿಸುವ ಭರವಸೆ ನೀಡಿದರು. ಆದರೆ ಪುರಸಭೆ ಮುಖ್ಯಾಧಿಕಾರಿ ಪಿ ಮಂಜಮ್ಮನವರು ಮಾತ್ರ ಇದ್ಯಾವುದಕ್ಕೂ ತಮಗೆ ಸಂಬಂಧವೇ ಇಲ್ಲ ಎಂಬಂತೆ ವರ್ತಿಸುತ್ತಾರೆ. ವರದಿ ಫೈರೋಜ್ ಪಾಷಾ, ಬುಕ್ಕಾಪಟ್ಟಣ.
ಇವತ್ತು ಚಿಕ್ಕನಾಯಕನಹಳ್ಳಿ ಹತ್ರ ಇಲ್ಲಿ ದಾಸಿಹಳ್ಳಿ ಅಂತ ಒಂದು ಗ್ರಾಮ ಇದೆ, ಅಂಬೇಡ್ಕರ್ ನಗರ ಬಿಟ್ಟು ಸ್ವಲ್ಪ ಮುಂದೆ. ಆ ಜಾಗದಲ್ಲಿ ಒಂದು 2-3 ದೇವಸ್ಥಾನ ಇದೆ ಸರ್. ಒಂದು ಮುಜರಾಯಿಗೆ ಸೇರಿರುವಂತ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಹಾಗೂ ದಲಿತರಿಗೆ ಸೇರಿರುವಂತ ಮಸಿಯಮ್ಮನ ದೇವಸ್ಥಾನ ಇದೆ ಸರ್. ಈಗ ನಮ್ಮ ಪುರಸಭೆಯ ಇಂಜಿನಿಯರು ಮತ್ತೆ ಇಲ್ಲಿ ಹೆಲ್ತ್ ಇನ್ಸ್ಪೆಕ್ಟರ್ ಎಲ್ಲ ಸೇರ್ಬಿಟ್ಟು ಇಲ್ಲಿ ಇಂಟೆನ್ಷನಲಿ ಇಲ್ಲಿ ಈ ಜಾಗಕ್ಕೆ ಕಸಗಳನ್ನ ನೂರಾರು ಲೋಡ್ ಕಸ ತಗೊಂಬಂದು ಹೊಡೆದಿದೆ ಸರ್. ಲಕ್ಷಾಂತರ ರೂಪಾಯಿ ಕಟ್ ಮಾಡಿ ಪುರಸಭೆ ಕಾಂಪೋಸ್ಟ್ ಮಾಡಿರೋ ಉದ್ದೇಶ ಏನು?
ಅಷ್ಟೊಂದು ಲಕ್ಷಾಂತರ ರೂಪಾಯಿ ಪೋಲ್ ಆಗ್ತಿದೆ. ಇಲ್ಲಿ ಬಂದ್ಬಿಟ್ಟು ದಲಿತರ ದೇವಸ್ಥಾನ ಪಕ್ಕ ಹೇಳಿ ಇವರು ಈ ತರ ಇಲ್ಲಿ ಇಷ್ಟೊಂದು ತ್ಯಾಜ್ಯ ಎಸೆಯುವಂತ ಅವಶ್ಯಕತೆ ಇರ್ಲಿಲ್ಲ. ಇದು ಯಾಕೆ ಹಾಕಿದ್ದಾರೆ ಅಂತ ಗೊತ್ತಿಲ್ಲ. ಇದನ್ನ ಅವ್ರು 2 ದಿನದೊಳಗೆ ಕ್ಲಿಯರ್ ಮಾಡ್ದಾಗಿದ್ರೆ ನಾವು ಈ ಎಲ್ಲಾ ತ್ಯಾಜ್ಯನ ತಗೊಂಬಂದು ಪುರಸಭೆ ಮುಂದೆ ಹಾಕ್ಬಿಟ್ಟು ಉಗ್ರವಾದ ಹೋರಾಟ ಮಾಡ್ತೀವಿ. ಇದನ್ನ ಪುರಸಭೆಯವ್ರಿಗೆ ನೇರವಾಗಿ ಹೇಳ್ತಾ ಇರೋದು, ಎಚ್ಚರಿಕೆ ಕೊಡ್ತಾ ಇರೋದು.
ಸ್ನೇಹಿತರೆ, ಇಲ್ಲಿ ಮಸಿಯಮ್ಮನ ದೇವಸ್ಥಾನ ಅಂತ ಪುರಾತನ ದೇವಸ್ಥಾನ ಇದು. ಅದನ್ನ ಕಷ್ಟಪಟ್ಟು ಎಲ್ಲಾರು ಸೇರಿ ನಾವು ಎಲ್ಲ ಕಷ್ಟಪಟ್ಟು ಕಟ್ತಾ ಇದೀವಿ. ಆದ್ರೆ ಈ ಕಟ್ತಾ ಇರೋ ಇದಕ್ಕೆ ನೋಡಿ ಇಲ್ಲಿ ಮುನ್ಸಿಪಲ್ ಅವ್ರು ಬಂದು ಕಸ ಸುರಿದು ಇಲ್ಲಿ ಸ್ಮೆಲ್ ಇದೆ. ಆಮೇಲೆ ಮೂರ್ ದೇವಸ್ಥಾನಗಳಿದಾವೆ. ಇಲ್ಲಿ ಬಂದು ಅದನ್ನೇ ಇದು ದೇವಸ್ಥಾನ ಕಟ್ತಾರೆ, ಇದಕ್ಕ ಏನೋ ಗೊತ್ತಿಲ್ಲ, ಕುಮ್ಮತ್ತಿರಂಗೈತೆ ಇದು. ಹಂಗಾಗಿ ಇಲ್ಲಿ ದೇವಸ್ಥಾನಗಳು ಬಂದು ಕಸ ಸುರಿದಿದ್ದಾರೆ. ಮತ್ತೆ ಇಲ್ಲಿ ದೇವಸ್ಥಾನ ಕಲ್ಲು ಹೊಡ್ಸಿದ್ದು ಚಪ್ಪಟಿಗಳು, ಅದನ್ನ ರಿವರ್ಸ್ ಹೊಡೆಯಕ್ಕೆ ಅದಕ್ಕೂ ಹಾನಿ ಮಾಡಿದ್ದಾರೆ. ಸುಮಾರು ಒಂದ್ 50,000 ರೂಪಾಯಿ ಕಲ್ಲು ಹಾಳಾಗೋಗಿದೆ. ಇದನ್ನೆಲ್ಲ ಯಾರು ಕೊಡೋದು, ಯಾರನ್ನ ಕೇಳೋದು? ಆ ಹೆಲ್ತ್ ಇನ್ಸ್ಪೆಕ್ಟರ್ ಫೋನ್ ಮಾಡ್ತು ಅಂದ್ರೆ ಹೆಲ್ತ್ ಇನ್ಸ್ಪೆಕ್ಟರ್ ಏನ್ ಭಾಷಣ ಒಂದ್ ಅರ್ಧ ಗಂಟೆ ಮಾಡ್ತಾರೆ, ಅವ್ರಿಗೆ ಹೇಳು ಇವ್ರಿಗೆ ಹೇಳು ಅಂತಾರೆ. ಹೆಲ್ತ್ ಇನ್ಸ್ಪೆಕ್ಟರ್ ಕೈ ಕೆಳಗಡೆ ಡ್ರೈವರ್ಗಳು ಕೆಲಸ ಮಾಡ್ತಾರೆ, ಡ್ರೈವರ್ಗಳಿಗೆ ಹೇಳಿ ಅಂತಾರೆ. ಹೆಲ್ತ್ ಇನ್ಸ್ಪೆಕ್ಟರ್ ಡ್ರೈವರ್ಗಳನ್ನ ಎದುರಿಸ್ಕೊಳಕ್ ಆಗ್ದಲೆ ಕೆಲಸ ಮಾಡ್ತಾವ್ರೆ ಅಂದ್ರೆ ಇನ್ ಯಾವ ಮಟ್ಟಕ್ಕೆ ಕೆಲಸ ಮಾಡ್ತಾವ್ರೆ ಇವ್ರು?